ಆ ತಟ್ಟೆಗಳು ಇದು ಮಾಡ್ತಾರೆ.
ಅಕ್ಕವ್ರ, ಒಂದು ವಿಡಿಯೋ ಇಟ್ಕೊಳ್ಳ ನಿಮ್ನ?
ಹಿಡ್ಕ ಹಿಡ್ಕ, ಏನಿಲ್ಲ, ತಿಂಡಿ ತಿಂತಾರೆ ಸ್ಟೀಲ್ ತಟ್ಟೆಲ್ಲ ಅಷ್ಟೇ.
ಬೇಡವಾ? ಅಲ್ಲ, ತಟ್ಟಲ್ಲಿ ತಿಂಡಿ ಮಾಡ್ತಾ ಇದ್ದಲ್ಲ, ಅದಕ್ಕೆ ತಟ್ಟಲ್ಲಿ ತಿಂಡಿ ಮಾಡ್ತಿದಾರಲ್ಲ, ಅದಕ್ಕೋಸ್ಕರ ಎಲ್ಲ ಭಕ್ತಾದಿಗಳಿಗೆ ಒಂದು ಮೆಸೇಜ್ ಕೊಡೋಕೆ.
ಸ್ಟೀಲ್ ತಟ್ಟೆಲ್ಲ ಅಷ್ಟೇ, ಇನ್ನೇನಿಲ್ಲ ಕಣ್ರಿ.
ಆಯ್ತು, ಇಟ್ಕೊಳ್ಳಿ ಅಣ್ಣ.
ಯಾಕಂದ್ರೆ ಏನಾಗುತ್ತೆ ಗೊತ್ತಾ, ಬಂದವರು ನೋಡಿ ಇದೇ ಥರ ಅಕ್ಕವ್ರ ಥರ ಪಾಲನೆ ಮಾಡಿ ಎಲ್ಲ ಊಟ ತಿಂಡಿ ಮಾಡ್ಬೇಕಾದ್ರೆ ಈ ರೀತಿ ತಟ್ಟೆ ತಗೊಬನ್ನಿ, ಆಮೇಲೆ ಪ್ಲಾಸ್ಟಿಕ್ ಲೋಟ ತರಬೇಡಿ, ಏನೋ ಸ್ಟೀಲ್ ಲೋಟಗಳು ಏನಿದೆ ಇಲ್ಲಿ ಇದೆಯಲ್ಲ ಆ ಥರ ಲೋಟ ತಗೊಬನ್ನಿ ಅಂತ ಜನಗಳಿಗೆ,
ಅದೇ ಒಳ್ಳೇದು, ಒಳ್ಳೆ ಸಂದೇಶ ಕೊಡ್ತಾರೆ, ಮೆಸೇಜ್.
ಭಕ್ತರಿಗೆ ಮೆಸೇಜ್ ಕೊಡೋಕ್ಕೋಸ್ಕರ, ಇನ್ನೇನಿಲ್ಲ.
ಆಯ್ತು, ತಗೊಳ್ಳಿ.
ಹಾಂ ಆಯ್ತಮ್ಮ. ಹಾಂ ನೋಡಿ ಬಂಧುಗಳೇ, ಏನಮ್ಮ ನಾನು ಮಾಡ್ತೀನಿ.
ನೀ ತಿಂಡಿ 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 ಅಣ್ಣ.
ಈಗಾಗಲೇ ನಿಮ್ಗೆ ಗೊತ್ತು, ಸೊ ನಮ್ಮ malemadeshwara ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸ್ತಾ ಇರ್ತಕ್ಕಂಥ ನಮ್ಮ ಕಟ್ಟೆದೊಡ್ಡಿ ಗ್ರಾಮಸ್ಥರು, ಸೊ ಈಗ ನೋಡಿ ಇಲ್ಲಿ ಏನು ಶನಿ ಮಹಾತ್ಮ ದೇವಸ್ಥಾನದ ಸಮೀಪದಲ್ಲಿ ಇಲ್ಲಿ ಒಂದು ತಿಂಡಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೀವು ಗಮನಿಸ್ಬೋದು, ಯಾವುದೇ ತರಹದ ಪ್ಲಾಸ್ಟಿಕ್ಗಳನ್ನು ನಾವಿಲ್ಲಿ ಕಾಣಲು ಸಾಧ್ಯವಾಗಲ್ಲ. ಯಾಕೆಂದ್ರೆ ಅವರು ಸ್ಟೀಲ್ ಲೋಟಗಳು, ಸ್ಟೀಲ್ ತಟ್ಟೆಗಳು ತಗೊಬಂದಿದ್ದಾರೆ. ಸೊ ಇಂತಹ ಒಂದು ಕಾರ್ಯಕ್ರಮ ಬಹಳ ಅತ್ಯವಶ್ಯಕ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಮಾಹಿತಿಯನ್ನು ಎಲ್ಲ ಮಾದಪ್ಪನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಬಂದಂತಹ ಭಕ್ತಾದಿಗಳು ಏನ್ ಮಾಡ್ತಾರೆ, ಇಲ್ಲಿ ಶನಿ ಮಹಾತ್ಮ ದೇವಸ್ಥಾನದ ಸಮೀಪದಲ್ಲಿ ಇಲ್ಲಿ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ. ಸೊ ಈ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಮಾಡ್ಕೊಬೇಕಾದ್ರೆ ಏನೋ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಎಲ್ಲ ದಿಕ್ಕಾಪಾಲ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಬಿಸಾಡ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಈಗ ನೀವು ಗಮನಿಸ್ಬೋದು, ಸುತ್ತ ಮುತ್ತ ಎಲ್ಲೂ ಸಹ ಪ್ಲಾಸ್ಟಿಕ್ಕನ್ನು ನಾವು ನೋಡಲು ಸಾಧ್ಯವಾಗಲ್ಲ. ಯಾಕಂದ್ರೆ ಪ್ಲಾಸ್ಟಿಕ್ಕನ್ನು ತ್ಯಜಿಸ್ತಾ ಇದ್ದಾರೆ, ಪ್ಲಾಸ್ಟಿಕ್ಕನ್ನು ಏನೋ ನಿಷೇಧಿಸ್ತಕ್ಕಂಥ ಕಾರ್ಯವನ್ನ ನಮ್ಮ ಮಂಡ್ಯ ಜಿಲ್ಲೆಯ ಕಟ್ಟೆದೊಡ್ಡಿ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಸೊ ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನ malemadeshwara ಬೆಟ್ಟಕ್ಕೆ ಬರ್ತಕ್ಕಂಥ ಎಲ್ಲ ಪ್ರವಾಸಿಗರು, ಎಲ್ಲ ಭಕ್ತಾದಿಗಳು ಅನುಸರಿಸಬೇಕಂತ ಈ ಸಂದೇಶವನ್ನ ಎಲ್ರಿಗೂ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಈಗ ನಿನ್ನೆ ತಾನೇ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ, ಮತ್ತೆ ಮತ್ತೆ ಈ ವಿಡಿಯೋನ ಪ್ರಸಾರ ಮಾಡ್ತಿದ್ದೀನಿ. ಯಾಕೆಂದ್ರೆ ಇಂತಹ ಕಾರ್ಯಕ್ರಮವನ್ನ ಎಲ್ಲ ಭಕ್ತಾದಿಗಳು ಅನುಸರಿಸೋದ್ರಿಂದ. ಸೊ ಹಾಗೆ ಒಂದು ವಾಟರ್ ಟ್ಯಾಂಕ್ನ ಒಂದು ವ್ಯವಸ್ಥೆ ಸಹ ಮಾಡ್ಕೊಂಡಿದ್ದಾರೆ. ಸೊ ನೋಡಿ, ಯಾವುದೇ ತರಹದಲ್ಲಿ ಪ್ಲಾಸ್ಟಿಕ್ ಬಳಕೆ ಅನ್ನೋದೇ ಕಂಡು ಬರೋದಿಲ್ಲ. ಸೊ ಏನು ಈ ಒಂದು ಶನಿ ಮಹಾತ್ಮ ದೇವಸ್ಥಾನದ ಸಮೀಪದಲ್ಲಿ ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ನಮ್ಮ ಮಂಡ್ಯ ಜಿಲ್ಲೆಯ ಏನು ಕಟ್ಟೆದೊಡ್ಡಿ ಗ್ರಾಮಸ್ಥರು ಮಾಡ್ಕೊಂಡಿದ್ದಾರೆ. ಸೊ malemadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ತಾವು ಸಹ ಇಂತಹ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ನೀಡುವುದರ ಜೊತೆಗೆ ಸೊ ಏನೋ ನಮ್ಮ ಪರಿಸರ ಸಂರಕ್ಷಣೆಗಾಗಿ ಎಲ್ಲರೂ ಸಹ ಒಂದು ಸಹಕಾರ ಇರಲಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಯಾಕಂದರೆ ಏನೋ ನಮ್ಮ malemadeshwara ಬೆಟ್ಟಕ್ಕೆ ಲಕ್ಷಾಂತರ ಜನ ಪಾದಯಾತ್ರೆ ಮೂಲಕ ಆಗಮಿಸ್ತಾರೆ. ಶಿವರಾತ್ರಿ ಇರ್ಬೋದು, ಯುಗಾದಿ ಇರ್ಬೋದು, ಹಾಗೆ ದೀಪಾವಳಿ ಜಾತ್ರೆ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಆದರೆ ಈ ಒಂದು ಪ್ಲಾಸ್ಟಿಕ್ಕನ್ನು ತ್ಯಜಿಸಬೇಕು ಅಂತಕ್ಕಂಥ ಒಂದು ಆಲೋಚನೆ ಯಾರ ಹತ್ರನೂ ಇರೋದಿಲ್ಲ. ಸೊ ಅಂತಹ ಒಂದು ಆಲೋಚನೆಯನ್ನು ಮಾಡಿ ನಮ್ಮ ನಾಗೇಂದ್ರನವರು ಮತ್ತು ಅವರ ಒಂದು ಗ್ರಾಮಸ್ಥರು, ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಏನು ಕಟ್ಟೆದೊಡ್ಡಿ ಗ್ರಾಮಸ್ಥರು ಇಂತಹ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ನೀಡಿರ್ತಾರೆ. ಸೊ ಇವರ ಒಂದು ಕಾರ್ಯಕ್ರಮಕ್ಕೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಹಾಗೆ ಒಂದು ಕಮೆಂಟ್ ಮೂಲಕ ತಮ್ಮ ಒಂದು ಅನಿಸಿಕೆಯನ್ನು ತಿಳಿಸಿ, ಹಾಗೆ ಶೇರ್ ಮಾಡಿ ಸಹಕರಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.